ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ಕಡ್ಡಾಯ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ವಿಷಯದ ಕುರಿತು ಒಂದೆರಡು ತರಗತಿಗಳನ್ನು ನಾವು ಮಾಡಿದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಈ ಕಡ್ಡಾಯ ಕನ್ನಡ ಇರ್ಬೋದು ಅಥವಾ ಸಾಮಾನ್ಯ ಕನ್ನಡ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯದ ಕುರಿತು ಕೇಳುವಂತಹ ಪ್ರಶ್ನೋತ್ತರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ಚರ್ಚೆ ಮಾಡ್ತಿದ್ದೇನೆ. ಸೊ ಈ ಪ್ರಶ್ನೆಗಳು ಈ ಹಿಂದೆ ಕೇಳಿದಂಥ ಒಂದಿಷ್ಟು ಪ್ರಶ್ನೆಗಳು ಮತ್ತು ಕೇಳಬಹುದಾದಂಥ ಒಂದಿಷ್ಟು ಪ್ರಶ್ನೆಗಳನ್ನು ಒಳಗೊಂಡಂಥ ಸಂಚಿಕೆಯಾಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊತೀರಾ. ಹಾಗಾದರೆ ಒಂದನೇ ಪ್ರಶ್ನೆ ಏನಿದೆ ಅಂತ ನೋಡೋಣ ಬನ್ನಿ. ಸುಳ್ಳಾದಿ ದಾಸರು ಎಂದು ಖ್ಯಾತರಾದವರು ಯಾರಂತ ಕೇಳ್ತಿದ್ದಾರೆ. ಸೊ ಗೋವಿಂದದಾಸ, ಗೋಪಾಲದಾಸ, ಪುರಂದರದಾಸ ಮತ್ತು ವಿಜಯದಾಸ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸುಳ್ಳಾದಿ ದಾಸರು ಅಂತ ಪ್ರಖ್ಯಾತರಾದವರು ಯಾರಂತಂದರೆ ವಿಜಯದಾಸ. ವಿಜಯದಾಸ ಅನ್ನೋದೇನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 2, ಕರ್ನಾಟಕ ಕಾದಂಬರಿಯನ್ನು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಕರ್ನಾಟಕ ಕಾದಂಬರಿ ಇದು ಒಂದು ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಕೃತಿ. ಕರ್ನಾಟಕ ಕಾದಂಬರಿಯನ್ನು ಬರೆದವರು ಯಾರು? ನಾಗಸೇನ, ನಯಸೇನ, ಒಂದನೇ ಗುಣವರ್ಮ ಮತ್ತು ಒಂದನೇ ನಾಗವರ್ಮ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕ ಕಾದಂಬರಿಯನ್ನು ಬರೆದವರು ಯಾರಂತಂದರೆ ಒಂದನೇ ನಾಗವರ್ಮ. ಸೊ ಒಂದನೇ ನಾಗವರ್ಮ ಎಂಬ ಕವಿ ಪ್ರಾಚೀನ ಕನ್ನಡ ಒಂದು ಸಾಹಿತ್ಯವನ್ನು ಓದುವಾಗ ಬಹಳ ಪ್ರಮುಖವಾದಂಥ ಕವಿ ಎನಿಸ್ಕೊಳ್ತಾರೆ. ಸೊ ಇವರು ಬರೆದಂಥ ಇನ್ನೊಂದು ಕೃತಿ ಹೆಸರೇನೆಂದರೆ ಛಂದೋಬುಧಿ. ಛಂದೋಬುಧಿ. ಸೊ ಛಂದೋಬುಧಿ ಅನ್ನೋದು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ವಿಷಯಗಳನ್ನು ಇಟ್ಕೊಂಡು ಅಂತ ಬರೆದಂಥ ಒಂದು ಕೃತಿ. ಸೊ ಕರ್ನಾಟಕ ಕಾದಂಬರಿಯನ್ನು ಬರೆದಿದ್ದು ಕೂಡ ಒಂದನೇ ನಾಗವರ್ಮ, ಛಂದೋಬುಧಿ ಎಂಬ ಕೃತಿಯನ್ನು ಬರೆದಿದ್ದು ಕೂಡ ಒಂದನೇ ನಾಗವರ್ಮ. ಈ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಓದುವಾಗ ಎರಡನೇ ನಾಗವರ್ಮ ಅಂತ ಹೇಳಿ ಇನ್ನೊಬ್ಬ ಕವಿ ಬರ್ತಾರೆ, ಎರಡನೇ ನಾಗವರ್ಮ. ಸೊ ಇವರು ಬರೆದಂತಹ ಪ್ರಮುಖವಾದಂಥ ಕೃತಿಗಳ ಹೆಸರಂದರೆ ಕಾವ್ಯಾವಲೋಕನ ಇರ್ಬೋದು, ಕರ್ನಾಟಕ ಭಾಷಾಭೂಷಣ ಇರ್ಬೋದು, ವರ್ಧಮಾನ ಪುರಾಣ ಇರ್ಬೋದು, ಹಾಗೆ ಛಂದೋ ವಿಚ್ಛತಿ ಎಂಬ ಒಂದು ಪ್ರಮುಖವಾದಂಥ ಕೃತಿಗಳನ್ನು ಬರೆದಿದ್ದನ್ನು ನಾವಿಲ್ಲಿ ನೋಡ್ಬೋದು. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಛಂದೋಬುಧಿ ಅಂತ ಬಂದರೆ ಅದು ಒಂದನೇ ನಾಗವರ್ಮ ಬರೆದಿದ್ದು, ಛಂದೋ ವಿಚ್ಛತಿ ಅಂತ ಬಂದರೆ ಅದು ಎರಡನೇ ನಾಗವರ್ಮ ಬರೆದಂತಹ ಒಂದು ಛಂದೋ ಗ್ರಂಥ. ಹಾಗೆ ಮೂರನೇ ಪ್ರಶ್ನೆ ಅಂತ ಬಂದರೆ ಶ್ರೀರಾಮಾಯಣ ಮಹಾ ಅನ್ವೇಷಣಂ ಮಹಾಕಾವ್ಯವನ್ನು ಬರೆದವ್ರು ಯಾರು ಅಂತ ಕೇಳ್ತಿದ್ದಾರೆ. ಶ್ರೀರಾಮಾಯಣ ಮಹಾ ಅನ್ವೇಷಣಂ, ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಶ್ರೀರಾಮಾಯಣ ಮಹಾ ಅನ್ವೇಷಣಂ ಎಂಬ ಮಹಾಕಾವ್ಯವನ್ನು ಬರೆದವ್ರು ಯಾರಂತ ಕೇಳ್ತಿದ್ದಾರೆ. ಸೊ ಕುವೆಂಪು ಅವರು, ದರಾ ಬೇಂದ್ರೆ, ಎಂ ವೀರಪ್ಪ ಮೌಲಿ ಮತ್ತು ಪುತಿನ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾರು ಬರೆದಿದ್ದಾರೆ ಅಂತ ನೋಡೋಕೆ ಬಂದರೆ ಎಂ ವೀರಪ್ಪ ಮೌಲಿ ಅನ್ನೋದೇನಾಗತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಕುವೆಂಪು ಅವರು ಬರೆದಿದ್ದು ಯಾವುದಂದರೆ ಶ್ರೀರಾಮಾಯಣ ದರ್ಶನಂ. ಶ್ರೀರಾಮಾಯಣ ದರ್ಶನಂ. ಸೊ ಈ ಒಂದು ಕೃತಿಯನ್ನು ಬರೆದಿದ್ದು ಕುವೆಂಪು ಅವರು. ಶ್ರೀರಾಮಾಯಣ ಮಹಾ ಅನ್ವೇಷಣಂ ಮಹಾಕಾವ್ಯವನ್ನು ಬರೆದಿದ್ದು ಎಂ ವೀರಪ್ಪ ಮೌಲಿಯವರು. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಶ್ರೀರಾಮಾಯಣ ದರ್ಶನಂ ಅಂತ ಬಂದರೆ ಅದು ಕುವೆಂಪು ಅವರು ಬರೆದಂತಹ ಒಂದು ಮಹಾಕಾವ್ಯದ ಹೆಸರಾಗತ್ತೆ. ಶ್ರೀರಾಮಾಯಣ ಮಹಾ ಅನ್ವೇಷಣಂ ಅಂತ ಬಂದರೆ ಅದು ಎಂ ವೀರಪ್ಪ ಮೌಲಿಯವರು ಬರೆದಂಥ ಒಂದು ಮಹಾಕಾವ್ಯದ ಹೆಸರು. ಸೊ ನಾಲ್ಕನೇ ಪ್ರಶ್ನೆ, ತೆರೆದ ಬಾಗಿಲು ಇದು ಯಾರ ಕವನ ಸಂಕಲನ ಅಂತ ಕೇಳ್ತಿದ್ದಾರೆ. ತೆರೆದ ಬಾಗಿಲು ಇದು ಯಾರು ಬರೆದಂಥ ಒಂದು ಕವನ ಸಂಕಲನ? Da Ra Bendre, K S Narasimhaswamy, Basavaraj Kattimani ಮತ್ತು ತರಾಸು. ಸೊ ನಾಲ್ಕು ಆಯ್ಕೆಗಳಲ್ಲಿ ಕೆ.ಎಸ್. ನರಸಿಂಹಸ್ವಾಮಿ ಅನ್ನೋದೇನಾಗತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಕೆ.ಎಸ್. ನರಸಿಂಹಸ್ವಾಮಿ ತೆರೆದ ಬಾಗಿಲು ಎಂಬ ಕವನ ಸಂಕಲನವನ್ನು, ಪ್ರಸಿದ್ಧವಾದಂಥ ಕವನ ಸಂಕಲನ. ಸೊ ಈ ಒಂದು ಸಂಕಲನದಲ್ಲಿ ಬೇರೆ ಬೇರೆ ಕವನಗಳನ್ನು ಬರೆದಿದ್ದಾರಲ್ಲ, ಸೊ ಆ ಕುರಿತು ಹೆಚ್ಚಾನೆಚ್ಚು ಆ ಒಂದು ಸಾಲುಗಳನ್ನು ಕುರಿತು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಈ ತೆರೆದ ಬಾಗಿಲು ಒಳಗೊಂಡಂಥ ಇನ್ನಿತರ ಕವನಗಳನ್ನು ನೀವಿಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಸೊ ಪ್ರಶ್ನೆ 5, ಕುಮಾರವ್ಯಾಸ ಭಾರತದ ಛಂದಸ್ಸು ಯಾವುದು ಅಂತ ಕೇಳ್ತಿದ್ದಾರೆ. ವಾರ್ಧಕ ಷಟ್ಪದಿ, ಭಾಮಿನಿ ಷಟ್ಪದಿ, ಭೋಗ ಷಟ್ಪದಿ ಮತ್ತು ಚಂಪು ಷಟ್ಪದಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಬಂದರೆ ಇದ್ರ ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂಥ ಒಂದು ಪ್ರಸಿದ್ಧವಾದಂಥ ಕೃತಿ ಕುಮಾರವ್ಯಾಸ ಭಾರತ ಅನ್ನೋದು ಭಾಮಿನಿ ಷಟ್ಪದಿಯಲ್ಲಿ ರಚನೆಗೊಂಡಂತಹ ಒಂದು ವಿಶೇಷವಾದಂಥ ಕೃತಿ ಅಂತ ಹೇಳ್ಬೋದು. ಸೊ ಪ್ರಶ್ನೆ 6, ರನ್ನ ಕವಿ ರಚಿಸಿದಂಥ ಕಾವ್ಯ ಹೆಸರೇನು ಅಂತ ಕೇಳ್ತಿದ್ದಾರೆ. ರನ್ನ ಕವಿ ಬರೆದಂಥ ಒಂದು ಕಾವ್ಯದ ಹೆಸರೇನು? ವಿಕ್ರಮಾರ್ಜುನ ವಿಜಯಂ, ಸಾಹಸ ಭೀಮ ವಿಜಯಂ, ಆದಿಪುರಾಣ ಮತ್ತು ಕವಿರಾಜ ಮಾರ್ಗ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸಾಹಸ ಭೀಮ ವಿಜಯ ಅನ್ನೋದು ರನ್ನ ಕವಿ ಬರೆದಂಥ ಒಂದು ಪ್ರಸಿದ್ಧವಾದಂಥ ಕಾವ್ಯದ ಹೆಸರಾಗಿದೆ. ಯಾವುದು? ಸಾಹಸ ಭೀಮ ವಿಜಯ. ಹಾಗಾದರೆ ವಿಕ್ರಮಾರ್ಜುನ ವಿಜಯ ಅಂತ ಯಾರ್ದಂತಂದರೆ ಇದು ಪಂಪ ಬರೆದಂಥ ಕಾವ್ಯದ ಹೆಸರು. ಆದಿಪುರಾಣ ಅನ್ನೋದು ಕೂಡ ಪಂಪ ಬರೆದಂಥ ಕಾವ್ಯದ ಹೆಸರು. ಹಾಗೆ ಈ ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಬರೆದವರು ಅಂತಂದರೆ ಶ್ರೀ ವಿಜಯ. ಶ್ರೀ ವಿಜಯ. ಸೊ ಶ್ರೀ ವಿಜಯ ಅನ್ನೋದು ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಬರೀತಾರೆ. ಸೊ ಇದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧವಾದಂಥ ಲಕ್ಷಣ ಗ್ರಂಥ ಆಗೈತಿ. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಅಲಂಕಾರ ಗ್ರಂಥ ಅಂತೂ ಕೂಡ ಕರಿತೀವಿ ಅಥವಾ ಲಕ್ಷಣ ಗ್ರಂಥ ಅಂತೂ ಕೂಡ ಕರಿತೀವಿ. ಕನ್ನಡದಲ್ಲಿ ಉಪಲಬ್ಧವಾದಂತಹ ಮೊಟ್ಟ ಮೊದಲ ಲಕ್ಷಣ ಗ್ರಂಥ ಅಥವಾ ಅಲಂಕಾರಿಕ ಗ್ರಂಥ ಯಾವುದಂದರೆ ಅದು ಕವಿರಾಜ ಮಾರ್ಗ. ಹಾಗಾದರೆ ವಿಕ್ರಮಾರ್ಜುನ ವಿಜಯ ಅನ್ನೋದು ಪಂಪ ಬರೆದಂತಹ ಒಂದು ಕಾವ್ಯವಾದರೆ, ಸಾಹಸ ಭೀಮ ವಿಜಯ ಅನ್ನೋದು ರನ್ನಕವಿ ಬರೆದಂತಹ ಒಂದು ಕಾವ್ಯ, ಆದಿಪುರಾಣ ಅನ್ನೋದು ಪಂಪ ಬರೆದಂಥ ಕಾವ್ಯ, ಕವಿರಾಜ ಮಾರ್ಗ ಅನ್ನೋದು ಶ್ರೀ ವಿಜಯ ಬರೆದಂಥ ಒಂದು ಕಾವ್ಯದ ಹೆಸರು. ಸೊ ಪ್ರಶ್ನೆ 7, ರಂಗನ ಮದುವೆ ಇದು ಯಾರ ಸಣ್ಣ ಕಥೆಯಾಗಿದೆ ಅಂತ ಕೇಳಿದ್ದಾರೆ. ರಂಗನ ಮದುವೆ ಇದು ಯಾರು ಬರೆದಂಥ ಒಂದು ಸಣ್ಣ ಕತೆ? ಮಾಸ್ತಿ, ಕೆ.ಎಸ್. ನರಸಿಂಹಸ್ವಾಮಿ, ಕುವೆಂಪು ಅವರು, ವಿಕೃ ಗೋಕಾಕ್. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ ಮಾಸ್ತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಸೊ ಕನ್ನಡ ಸಾಹಿತ್ಯದಲ್ಲಿ ಅದರಲ್ಲೂ ಸಣ್ಣ ಕಥೆಗಳಲ್ಲಿ ಬರೆದವರಂಥದ್ದು ಹೆಚ್ಚು ಹೆಚ್ಚು ಕಥೆಗಳನ್ನು ನಾವೇನಾದರೂ ನೋಡಿದರೆ ಅದು ಮಾಸ್ತಿಯವರು. ಸೊ ಮಾಸ್ತಿಯವರು ಕನ್ನಡದ ಸಣ್ಣ ಕಥೆಗಳ ಎಂಬ ಸಾಹಿತ್ಯ ಪ್ರಕಾರಕ್ಕೆ ಬಹಳಷ್ಟು ದೊಡ್ಡದಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಬರುವಂಥ ಪ್ರಮುಖ ಸಣ್ಣ ಕಥೆ ಹೆಸರು ಯಾವುದಂದರೆ ರಂಗನ ಮದುವೆ. ಇದು ಮಾಸ್ತಿಯವರು ಬರೆದಂಥ ಒಂದು ಸಣ್ಣ ಕಥೆಯಾಗಿದೆ. ಸೊ ಪ್ರಶ್ನೆ 8, ಚಕೋರಿ ಮಹಾಕಾವ್ಯದ ರಚನಾಕಾರರು ಯಾರು ಅಂತ ಕೇಳ್ತಿದ್ದಾರೆ. ಕುವೆಂಪು, ದರಾ ಬೇಂದ್ರೆ, ಚಂದ್ರಶೇಖರ್ ಕಂಬಾರ್ ಮತ್ತು ಮಾಸ್ತಿ. ಸೊ 4 ಆಯ್ಕೆಗಳಲ್ಲಿ ಈ ಚಕೋರಿ ಎಂಬ ಮಹಾಕಾವ್ಯವನ್ನು ಬರೆದವರು. ಸೊ ವಿಶೇಷವಾಗಿ ಮಹಾಕಾವ್ಯ ಅಂತ ಕೊಟ್ಟಿದ್ದಾರೆ ನೋಡಿ, ಅದನ್ನು ಗಮನಿಸಬೇಕು. ಚಕೋರಿ ಎಂಬ ಮಹಾಕಾವ್ಯವನ್ನು ಬರೆದವರು ಯಾರಂತಂದರೆ ಚಂದ್ರಶೇಖರ್ ಕಂಬಾರ್. ಚಂದ್ರಶೇಖರ್ ಕಂಬಾರ್ ಅನ್ನೋದೇನಾಗತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 9, ಕಿಶೋರ ಚಂದ್ರವಾಣಿ ಇದು ಯಾರ ಮೊದಲ ಕಾವ್ಯನಾಮವಾಗಿತ್ತು ಅಂತ ಕೇಳಿದ್ದಾರೆ. ಕಿಶೋರ ಚಂದ್ರವಾಣಿ ಅನ್ನೋದು ಯಾರ ಮೊದಲ ಕಾವ್ಯನಾಮವಾಗಿತ್ತು? ಸೊ ಆಪ್ಷನ್ಗಳಲ್ಲಿ UR Ananthamurthy, Girish Karnad, Chandrashekhar Kambar ಮತ್ತು ಕುವೆಂಪು ಎಂಬ 4 ಆಯ್ಕೆಗಳನ್ನು ಇಲ್ಲೇ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಕುವೆಂಪು ಅವರು. ಸೊ ಕುವೆಂಪು ಅವರ ಮೊಟ್ಟ ಮೊದಲಂತಹ ಕಾವ್ಯನಾಮ ಏನಾಗಿತ್ತಂದರೆ ಕಿಶೋರ ಚಂದ್ರವಾಣಿ ಅಂತಾಗಿತ್ತು. ಸೊ ಕುವೆಂಪು ಅವರ ಮೊಟ್ಟ ಮೊದಲ ಕಾವ್ಯನಾಮ ಏನಂದರೆ ಕಿಶೋರ ಚಂದ್ರವಾಣಿ ಅಂತಾಗಿತ್ತು. ಅದಾದ ನಂತರ KV ಪುಟ್ಟಪ್ಪನವರು ಕುವೆಂಪು ಅಂತ ಮಾಡ್ಕೊಂಡ್ರು ಅದನ್ನು. ಸೊ ಮೊಟ್ಟ ಮೊದಲು ಇವರ ಕಾವ್ಯನಾಮದ ಏನಾಗಿತ್ತು ಅಂದರೆ ಕಿಶೋರ ಚಂದ್ರವಾಣಿ ಅಂತಾಗಿತ್ತು. ಅದಾದ ನಂತರ KV ಪುಟ್ಟಪ್ಪನವರು ಕುವೆಂಪು ಅಂತ ಮಾಡ್ಕೊಂಡ್ರು ಅದು ಕಾವ್ಯನಾಮವನ್ನು. ಸೊ ಪ್ರಶ್ನೆ 10, ಸೂರಂ ಎಕ್ಕುಂಡಿಯವರು ಯಾವ ಕ್ಷೇತ್ರದಲ್ಲಿ ಪ್ರಮುಖರು ಅಂತ ಕೇಳಿದ್ದಾರೆ. ಸೂರಂ ಎಕ್ಕುಂಡಿಯವರು ಯಾವ ಕ್ಷೇತ್ರದಲ್ಲಿ ಪ್ರಮುಖರು? ಕಥನಕವನ, ಮಹಾಕಾವ್ಯ, ಭಾವಗೀತೆ, ಖಂಡಕಾವ್ಯ. ಸೊ 4 ಈ ಒಂದು ಸಾಹಿತ್ಯ ಪ್ರಕಾರಗಳಲ್ಲಿ ಯಾವ ಒಂದು ಕ್ಷೇತ್ರದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದವರಾಗಿದ್ದಾರೆ ಅಂದರೆ ಕಥನ ಕಾವ್ಯದಲ್ಲಿ. ಸೊ ಕಥನ ಕಾವ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕ್ಷೇತ್ರದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂಥವರು ಮತ್ತು ಬಹಳಷ್ಟು ಅವರ ಆಳವಾದ ಅಧ್ಯಯನವನ್ನು, ಅವರ ಬರಹವನ್ನು ನಾವೆಲ್ಲಿ ನೋಡ್ತೀವಿ ಅಂತಂದರೆ ಅದು ಕಥನ ಕವನದಲ್ಲಿ. ಸೊ ಯಾವ ಕ್ಷೇತ್ರದಲ್ಲಿ ಪ್ರಮುಖರು ಅಂತಂದರೆ ಅದು ಕಥನ ಕವನ. ಸೊ ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ಪ್ರಮುಖ 10 ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಿದ್ದೀನಿ. ಸೊ ಮುಂದಿನ ಒಂದು ಸಂಚಿಕೆಯಲ್ಲಿ ಒಂದಿಷ್ಟು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಒಂದಿಷ್ಟು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಾನು ಮುಂದಿನ ಒಂದು ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂಬರುವ ಎಲ್ಲ ಕಡ್ಡಾಯ ಇರ್ಬೋದು, ಸಾಮಾನ್ಯ ಕನ್ನಡ ಒಂದು ಪರೀಕ್ಷೆಯನ್ನು ಬರೆಯುತ್ತಿರುವ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.